ಏನ್ ಅವ್ರ ನಕ ಎತ್ಕೊಂಡ್ ತಿರ್ಗಾಡದ ಮಾಡಿಟ್ರಿ ಸಾಹೇಬ್ರ ನೀವು ನಾ ಯಾಕ ಮಾಡಿ ನೀವು ಎಲ್ಲೇ ಹೋಗಿ ನನ್ಗೆ ಯಾವ ಹೋಣಿ ಬಾಯ್ ಮುದು ಬಾಯ್ಲಿ ಇಲ್ಲಿ ಹತ್ರ ನಾ ಹೇಳ್ರ ನನ್ನ ಹೆಸರು ಹೇಳಿಲ್ಲ ನಿಮಗ ಬರ್ಲಿ ಅಲ್ಲ ಅಲ್ಲಿ ಬರ್ಲಿ ಹತ್ರ ಬರ್ಲಿ ಅದಕ್ಕೆ ಸಾಹೇಬ್ರ ನೀರ್ ಕೆಳಗ ಸರ್ ನಾಟಕ ಮಾತಾಡ್ರಿ ನೀರ್ ಕೆಳಗ ಸರ್ ಚಲೋ ತಂಗ ಮಾತಾಡತಿರ ನೀವು ನಮ್ಮ ಸಾವುಕಾರ ಯಾಕ ನೀವ್ ಹಿಂಗ್ ಧೋಕ ಮಾಡ್ರಿ ನೀವು ನಾ ಏನ್ ಮಾಡಿ ನಾ ಏನ್ ಮಾಡಿ ನಿನಗ ಅಲ್ರಿ ನಮ್ ಕೂಡ ಬಂದ್ ಜೋಡ್ ಎತ್ತ ಅದ್ ಎತ್ತ ಹೇಳಿ ಭಾಷಣದಾಗ ನಮ್ಗ್ ನಮ್ಮ ಸಾವುಕಾರ ಹೆಲ್ಪ್ ತಗೊಂಡ್ರಿ ಮತ್ತ ಅದ ಹಾಳ ಮಾಡ್ರಿ ನೀವ್